ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೆಎಂಎಫ್ ಹಾಲು ಸಂಗ್ರಹ ಘಟಕವನ್ನೇ ಬಂದ್ ಮಾಡಿ ರೈತರ ಬಾಳಿಗೆ ಬೆಂಕಿ ಇಡಲು ಮುಂದಾದವೇ ಪೊಲ್ಯೂಷನ್ ಬೋರ್ಡ್ ಮತ್ತು ಹೆಸ್ಕಾಂ ಸಂಸ್ಥೆಗಳು. ಹೌದು, ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮ ಕಿತ್ತೂರು ತಾಲೂಕಿನ ಬೈಲೂರು ಗ್ರಾಮದಲ್ಲಿರುವ ಕೆಎಂಎಫ್ ಸಹಯೋಗದಲ್ಲಿರುವ ಹಾಲು ಸಂಗ್ರಹ ಶೈತ್ಯಾಗಾರ ಕೇಂದ್ರಕ್ಕೆ ಅದ್ಯಾಕೋ ಏನೋ ಗೊತ್ತಾಗುತ್ತಿಲ್ಲ, ಒಂದಿಲ್ಲೊಂದು ಸಮಸ್ಯೆಯಂತೂ ತಪ್ತಾ ಇಲ್ಲ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಹೆಸ್ಕಾಂ ಸಂಸ್ಥೆಯವರು ಇದನ್ನು ಬಂದ್ ಮಾಡಿ ಸ್ಥಗಿತಗೊಳಿಸುವುದಕ್ಕೆ ಈ ಘಟಕದ ಮಂಡಳಿಗೆ ನೋಟಿಸ್ ನೀಡಿದ್ದಾರೆ. ಇನ್ನು ಇದರಿಂದ ಬರುವ ಶಬ್ದಕ್ಕೆ ಸಂಬಂಧಿಸಿದಂತೆ ಪೊಲ್ಯೂಷನ್ ಬೋರ್ಡ್ನವರು ವಿದ್ಯುತ್ ಇಲಾಖೆಗೆ ಪತ್ರ ಬರೆದು ಸದರಿ ಹೆಸ್ಕಾಂನ ಅಭಿಯಂತರರು ಇದಕ್ಕೆ ನೀಡಿರುವ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗುವುದು ಎಂದು ನೋಟಿಸ್ ನೀಡುವುದರಿಂದ ಏನ್ ಮಾಡಬೇಕು ಎಂಬುದೇ ದಿಕ್ಕೇ ದೋಚುತ್ತಿಲ್ಲ. ಅಷ್ಟಕ್ಕೂ ಈ ಬೈಲೂರು ಗ್ರಾಮದಲ್ಲಿ 2012ನೇ ಇಸ್ವಿಯಲ್ಲಿ ಸ್ಥಾಪಿತವಾದ ಈ ಸಮೂಹ ಹಾಲು ಸಂಗ್ರಹ ಘಟಕಕ್ಕೆ ಈ ಭಾಗದ 19 ಹಳ್ಳಿಗಳು ರೈತರ ಹಾಲು ಇಲ್ಲಿ ಸಂಗ್ರಹವಾಗುತ್ತದೆ. ಇನ್ನು ಇದರಿಂದ ಅದೆಷ್ಟೋ ರೈತ ಕುಟುಂಬಗಳು ಇದನ್ನು ನಂಬಿಕೊಂಡು ಜೀವನ ನಡೆಸುತ್ತಿವೆ. ಆದ್ದರಿಂದ ಇದನ್ನು ಬಂದ್ ಮಾಡಿದರೆ ಸಾಕಷ್ಟು ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಆದ್ದರಿಂದ ನಿನ್ನೆ ಬೈಲೂರು ಗ್ರಾಮದ ಗ್ರಾಮಸ್ಥರು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರನ್ನ ಭೇಟಿಯಾಗಿ ಈ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದರು. ಸದರಿ ಈ ಸಮಸ್ಯೆ ಬಗ್ಗೆ ಸಮಗ್ರ ವರದಿ ತಯಾರಿಸಿದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಅವರು ಇದರ ಬಗ್ಗೆ ಕೆಎಂಎಫ್ ಬೆಳಗಾವಿ ವಿಭಾಗದ ಜಿಲ್ಲಾಧ್ಯಕ್ಷ ಬಾಲಚಂದ್ರ ಜಾರಕಿಹೊಳಿ ಅವರು, ಕೆಎಂಎಫ್ ಬೆಳಗಾವಿ ಜಿಲ್ಲೆಯ ವ್ಯವಸ್ಥಾಪಕ ನಿರ್ದೇಶಕ ಕೃಷ್ಣಪ್ಪ ಹಾಗೂ ಬೆಳಗಾವಿ ಹೆಸ್ಕಾಂ ಅಧೀಕ್ಷಕ ಅಭಿಯಂತರರು ಹಾಗೂ ನಿರ್ದೇಶಕರಾದ ಬಸವರಾಜ್ ಪರವಣ್ಣನವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ದೊರಕುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಮಾತಾಡ್ತಾ ಇದ್ದೀನಿ ಪತ್ರಕರ್ತರು. ವಿಶೇಷವಾಗಿ ಮಾನ್ಯ ಪಶುಸಂಗೋಪನೆ ಇಲಾಖೆ ಸಚಿವರ ಗಮನಕ್ಕೆ ನೋಡ್ಬೇಕಾದಂಥ ಪರಿಸ್ಥಿತಿ. ವಿಶೇಷವಾಗಿ ಕಿತ್ತೂರು ಕರ್ನಾಟಕದಲ್ಲಿ ಒಂದ್ ರೀತಿ ಕಿತ್ತೂರು ನಾಡಿನಲ್ಲಿ ತುಂಬಾ ಐತಿಹಾಸಿಕ ಒಂದ್ ರೀತಿ ಗ್ರಾಮ, ಶಿವಶರಣರ ಗ್ರಾಮ ಅಂದ್ರೆ ಬೈಲೂರು ಗ್ರಾಮ ಅಂದ್ರೆ ತಪ್ಪಾಗ್ಲಾರ್ದು. ಇಲ್ಲಿ ಒಂದ್ ರೀತಿ 2012ರಲ್ಲಿ ಒಂದ್ ರೀತಿ ಹಾಲು ಮಿಶ್ರಣ ಘಟಕ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ಮಾಡ್ತಾರೆ ಕೆಎಂಎಫ್ ವತಿಯಿಂದ. 2013ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇವಾಗ 2024, 2013ರಲ್ಲಿ ಇದು ಮಾಡಿ ಸುಮಾರು 16 ಗ್ರಾಮಗಳು ಹಾಲು ಅಲ್ಲಿ ಬಂದು ಸೇರುತ್ತೆ, ಸ್ಟೋರೇಜ್ ಆಗುತ್ತೆ. ಸ್ಟೋರೇಜ್ ಆಗಿ ನಂತರ ಮರನೇ ದಿವಸ ಹೋಗುತ್ತೆ. ಆಯ್ತಾ? ಇಂಥ ಪರಿಸ್ಥಿತಿಲಿ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಒಬ್ಬ ಖಾಸಗಿ ವ್ಯಕ್ತಿಗಳು, ವಿಶೇಷವಾಗಿ ಒಬ್ಬ ಖಾಸಗಿ ವ್ಯಕ್ತಿಗಳು ಏನೋ ಒಂದ್ ರೀತಿ ಮಾಲಿನ್ಯ ಒಂದ್ ರೀತಿ ಘಟಕಕ್ಕೆ ಒಂದ್ ರೀತಿ ಅರ್ಜಿ ಕೊಟ್ರಂತೆ, ಅದನ್ನ ಬಂದ್ ಮಾಡಿ ಅಂತ ಹೇಳ್ಬಿಟ್ಟು. ಅರೆ, ಅದನ್ನ ಬಂದ್ ಮಾಡಿ ಅಂತ ಲೆಟರ್ ಕೊಟ್ಟಿದ ತಕ್ಷಣ ಮಾಲಿನ್ಯ ಘಟಕದವರು ಲೆಟರ್ ಬರೆದ್ರಂತೆ ಎಸ್ಕಾಂಗೆ. ಎಸ್ಕಾಂಗೆ ಬರ್ದಿದ ತಕ್ಷಣ ಎಸ್ಕಾಂ ಅವರು ನೋಟಿಸ್ ಕೊಟ್ರಂತೆ, ನಿಮ್ಗೆ ಲೈಟ್ ಕಟ್ ಮಾಡ್ತೀವಿ ಅಂತ. ಇದೊಂಥರ ಕಾಗೆ ಗುಬ್ಬಚ್ಚಿ ಕತೆ ಇದೆ. ಕಷ್ಟಪಟ್ಬಿಟ್ಟು ರೈತರುಗಳು ಪಾಪ ದುಡ್ದು, ವಿಶೇಷವಾಗಿ ಆ ಒಂದು ದನ ಕರುಗಳಲ್ಲಿ ಹಾಲು ಕರೆದು ಪಾಪ ಜೀವನ ಮಾಡ್ತಾರೆ, ಉಪಜೀವನ ಮಾಡ್ತಾರೆ. ಸುಮಾರು 19 ಗ್ರಾಮಗಳ ಒಂದ್ ರೀತಿ ಜನತೆ ಅಲ್ಲಿ ಬಂದು ಹಾಲು ಸೇರುತ್ತೆ. ಅದು ಕರ್ನಾಟಕದ ಸರ್ಕಾರದ ಸಹಯೋಗದಲ್ಲಿರ್ತಕ್ಕಂಥ KMF ಸಂಸ್ಥೆಯ ಅಧೀನದ್ದು. ಇದನ್ನ ಏಕಾಏಕಿ ಬಂದ್ ಮಾಡಿ ಅಂತ ನೋಟಿಸ್ ಕೊಡ್ತಾರಂತೆ. ಪಾಪ ಇವರೆಲ್ಲ ಈಗ ಹಂಚ್ಬಿಟ್ಟವ್ರೆ ಅಲ್ಲಿ ನಡ್ಸ್ತಕ್ಕಂಥವ್ರು. 19 ಗ್ರಾಮಗಳ ಒಂದ್ ರೀತಿ ಹಾಲಾಗ್ತಕ್ಕಂಥ ಒಂದು ಜನತೆಯ ಪರಿಸ್ಥಿತಿ ಹೆಂಗೆ, ಅವ್ರು ಬಿಲ್ ಕೊಡೋದ್ ಹೆಂಗೆ, ಏಕಾಏಕಿ ಬಂದ್ ಮಾಡಿದ್ರೆ ಮತ್ತೆ ಅವ್ರ ಪರಿಸ್ಥಿತಿ ಹೆಂಗೆ? ಕೆಲವ್ರಿಗೆ ಭೂಮಿ ಇರಲ್ಲ, ದಿನನಿತ್ಯ ಹಾಲನ್ನ ಕರೆದು ಉಪಜೀವನ ಮಾಡೋರು ಇರ್ತಾರೆ, ಪಾಪ ಅದನ್ನೇ ಜೀವನ ಮಾಡೋರು ಇರ್ತಾರೆ. ಅದು ಬಂದಾದ್ರೆ ಆ ಕಡೆ ಭಾಗದ ಪರಿಸ್ಥಿತಿ ಏನು? ವ್ಯವಸ್ಥೆನ ಅವ್ಯವಸ್ಥೆ ಮಾಡ್ಲಿಕ್ಕೆ ಈ ಅವ್ರಿಗೇನ್ ಬುದ್ಧಿಗಿದ್ದೇ ಇಲ್ವೋ? ಬಹುಶಃ ಆ ಕರ್ನಾಟಕ ಮಾಲಿನ್ಯ ಘಟಕ ಅಧ್ಯಕ್ಷನ್ಗೆ ಬಹುಶಃ ಹೊಸ ಅಧ್ಯಕ್ಷರು ಅಂತ ಕಾಣಿಸ್ತದೆ. ನೀವು ಏಕಾಏಕಿ ನೋಟಿಸು KEBಗೆ ಲೆಟರ್ ಬರೀತಾರಲ್ಲ, ಕನಿಷ್ಠ ಒಂದು ಸಾಮಾನ್ಯ ಜ್ಞಾನ ಬೇಡವಾ ನಿಮ್ಗೆ? ಆಗು ಹೋಗುಗಳನ್ನ ಯಾವ ರೀತಿ ಇದಾಗದು? ಯಾಕಪ್ಪ ಅಂತಂದ್ರೆ ಇವಾಗ ಹೇಳಿದ ಪ್ರಕಾರ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಎಲ್ಲಾರ್ದು ಸಪೋರ್ಟ್ ಇದೆಯಂತೆ, ಆದ್ರೆ ಒಬ್ಬ ವ್ಯಕ್ತಿಗೋಸ್ಕರ ಅದನ್ನ ಬಂದ್ ಮಾಡೋದು ಯಾವ ಒಂದ್ ರೀತಿ ಇದು? ನೀವು ಒಂದು ನೋಟಿಸ್ ಕೊಡ್ಬೋದು ಅಥವಾ ಬಂದು ಅಲ್ಲಿರ್ತಕ್ಕಂಥ ಸೌಂಡ್ ಅನ್ನು ಕಮ್ಮಿ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಇದ್ ಮಾಡ್ಬೋದು. ಆದ್ರೆ ಏಕಾಏಕಿ ನೀವು ಕರೆಂಟ್ ಕಟ್ ಮಾಡಿ ಅಂತ ಹೇಳ್ಬಿಟ್ಟು KEB ಕೊಟ್ರಂತೆ. ಆನಂತರ KEB ಒಂದ್ ರೀತಿ ಅಧಿಕಾರಿಗಳು ನೋಟಿಸ್ ಕೊಟ್ಟವ್ರೆ, ಇನ್ನ 2 ದಿವಸದೊಳಗಡೆ ಬಂದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಹಾಲೇನ್ ಮಾಡ್ಬೇಕಾಗುತ್ತೆ ಸ್ವಾಮಿ? ಆಯ್ತಾ, ಹಾಲೇನ್ ಮಾಡ್ಬೇಕು? ಅದು ಕೋಲ್ಡ್ ಸ್ಟೋರೇಜು, ಅದು ಎಲ್ಲ ಸ್ಟೋರೇಜ್ ಆಗುತ್ತೆ, ಆನಂತರ ಮರನೇ ದಿವಸ ಬೇರೆ ಕಡೆ ಇದಾಗುತ್ತೆ. ಹಾಗಾಗಿ ದಯವಿಟ್ಟು ಇಂಥ ಪರಿಸ್ಥಿತಿಲಿ ದಯವಿಟ್ಟು ಜನಪ್ರತಿನಿಧಿಗಳು ಪ್ರವೇಶ ಮಾಡ್ಬೇಕು ದಯವಿಟ್ಟು. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಬಹುಪಯೋಗಿ ಒಂದ್ ರೀತಿ ಘಟಕ ಇದು, KMF ಘಟಕ. ಪಾಪ ಈಗ ಅವರು ಪಾಪ ಚಿಂತಾಕ್ರಾಂತ ಆಗಿದ್ದಾರೆ, ಹಿಂಗಾದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ದಯವಿಟ್ಟು ನಾನು ಈಗ ತಾನೇ ಅಧೀಕ್ಷಕ ಎಸ್ಕಾಂ ಅಭಿಯಂತರ ಜೊತೆ ಮಾತಾಡಿದ್ದೀನಿ, ಮತ್ತೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ವಿಶೇಷವಾಗಿ ಅವ್ರಿಗೂ ಸಹ ನಾನು ಪತ್ರ ಬರಿತೀನಿ, ಮತ್ತೆ ಅವ್ರಿಗೆ ಕರೆ ಮಾಡೋದಕ್ಕೂ ಸಹ ಪ್ರಯತ್ನ ಪಡ್ತೀನಿ. ಮತ್ತೆ ಮಾನ್ಯ ಪಶುಸಂಗೋಪನೆ ಇಲಾಖೆ ಸಚಿವರು ಮತ್ತೆ KMF ಅಧ್ಯಕ್ಷರು ಭೀಮಣ್ಣ ನಾಯಕ್ ಅವರೇ, ನೋಡ್ರಿ ನಿಮ್ಮ KMF ಪರಿಸ್ಥಿತಿ ಈ ರೀತಿ ಆಗ್ಬಿಟ್ರೆ ನಿಮ್ KMF ಹೆಂಗ್ ಟಾರ್ಗೆಟ್ ಮಾಡ್ತೀರಾ? ದಯವಿಟ್ಟು ಇಂಥವುಗಳನ್ನ ಇದು ಮಾಡ್ಬೇಕು. ಬಹುಶಃ ನಮ್ಮ ಜಾರಕಿಹೊಳಿ ಸಾಹೇಬ್ರಿದ್ರು, ಅದನ್ನ ಹಗರಿಬೊಮ್ಮನಹಳ್ಳಿ ಭೀಮಣ್ಣ ನಾಯಕ್ ಕೊಟ್ಬಿಟ್ಟವ್ರೆ, ಭೀಮಾ ನಾಯಕ್ಕೆ. ಬಹುಶಃ ಭೀಮಾ ನಾಯಕ್ ಅವರೇ ನೋಡಿ ಇಂಥ ಪರಿಸ್ಥಿತಿನ ನಿಮ್ಗೆ ಟ್ವಿಟ್ಟು ಮಾಡ್ತೀನಿ ಈ ವ್ಯವಸ್ಥೆನ, ಮತ್ತೆ ವಿಡಿಯೋನು ಕಳಿಸ್ತೀನಿ. ನಿಮ್ಗೆ ಏನಾದ್ರು ನಿಜವಾಗೂ KMF ಅಧ್ಯಕ್ಷರಾಗಿ ನಿಜವಾಗೂ ರೈತರುಗಳ ಮೇಲೆ ಸ್ವಲ್ಪನಾರು ಆ ಒಂದು ಹೈನುಗಾರಿಕೆ ಮಾಡೋರ್ ಮೇಲೆ ಕನಿಷ್ಠ ಒಂದ್ ರೀತಿ ಮಾನವೀಯತೆ ಇದ್ರೆ ನೀವು ಮಧ್ಯಪ್ರವೇಶ ಮಾಡ್ಬೇಕು, ಇದನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ನೀವು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ ಬೈಲು ಗ್ರಾಮದಲ್ಲಿ ಇರ್ತಕ್ಕಂಥ ಆ ಒಂದು ಮಿಶ್ರಣ ಘಟಕ ದಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 19 ಗ್ರಾಮಗಳ ಹೈನುಗಾರಿಕೆ ಹಾಲನ್ನು ಸಪ್ಲೈ ಮಾಡ್ತಕ್ಕಂಥ ಎಲ್ಲ ಒಂದ್ ರೀತಿ ಬಡ ಉಪಕಸಬು ಮಾಡ್ತಕ್ಕಂಥ ರೈತರ ಪರವಾಗಿ ನಾನು ಮನೆ ಮಾಡ್ಕೊಳ್ತೇನೆ. ನಮಸ್ಕಾರ.
ಹಲೋ,
ಸರ್ ನಮಸ್ತೆ.
ನಮಸ್ತೆ ಬಸವರಾಜ್ ಅವ್ರಿಗೆ.
ಸರ್ ಆರಾಮ್ರಿ?
ಆರಾಮಿದೀವ್ರಿ.
ಸರ್ ಒಂದು ವರದಿ ಮಾಡ್ತಾ ಇದೆ, ಅದು ಅಭಿಪ್ರಾಯ ತಗೋಬೇಕಾಗಿತ್ತು.
ನೀವು?
ಅಲ್ಲಿ ಕಿತ್ತೂರಲ್ಲಿ ಬೈಲೂರು ಅಂತ ಬರ್ತದೆ ಸರ್.
ಬೈಲೂರು.
ಹಾಂ, ಅಲ್ಲಿ ಬಲ್ಕ್ ಸೆಂಟರು ಏನೋ ಇದಾಗಿ ಏನೋ ಪೊಲ್ಯೂಷನ್ ಕಂಟ್ರೋಲ್ ಅವರು ಏನೋ ನೋಟಿಸ್ ಕೊಟ್ಟಿರೋದಕ್ಕೆ ಎಸ್ಕಾಮ್ ಅವ್ರು ಏನೋ ನೋಟಿಸ್ ಕೊಟ್ಟಿದ್ದಾರಂತೆ, ಬಂದ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕರೆಂಟ್ ಕಟ್ ಮಾಡ್ತಾವ್ರಂತೆ.
ಗೊತ್ತಾಗಿಲ್ವಲ್ಲ, ನಮ್ ಗಮನಕ್ಕೆ ಬಂದಿಲ್ಲ.
ಹಾಗಾಗಿ ಈಗ ತಾವು ನಿಮ್ಮ KMFದು ಅದು ಸಹ ಒಂದು ರೀತಿ ಸಹಯೋಗ ಸಂಸ್ಥೆ.
ಬಲ್ಕ್ ಸೆಂಟ್ರಾ?
ಹಾಂ ಹಾಂ, ಬಲ್ಕ್ ಸೆಂಟ್ರು.
ಬಲ್ಕ್ ಮಿಲ್ಕಾ? ಏ ಅಲ್ಲ, ಬಲ್ಕ್ ಮಿಲ್ಕ್ ಕೂಲರಾ?
ಹಾಂ ಸರ್, ಕೂಲರ್ ಸರ್.
ಹಾ ಹಾ ಹಾ.
19 ಹಳ್ಳಿಗಳ್ದು ಅಲ್ಲಿಗೆ ಬರ್ತದೆ ಸರ್. ಅಲ್ಲೇ ಸ್ಟೋರೇಜ್ ಆಗಿ ಮಾರನೇ ದಿವಸ ಇದಾಗುತ್ತೆ. ಆದರೆ ಪಾಪ ಅವ್ರಿಗೆ ಯಾರೂ ಇದಿಲ್ಲ, ಯಾತದ್ದು ಇಲ್ಲ. ಮತ್ತು ಈಗ ನಿಮ್ಮ ಜಿಲ್ಲಾಧ್ಯಕ್ಷರಿಗೆ ನಾವು ಸಂಪರ್ಕ ಮಾಡಿದ್ವಿ, ಅವರೆಲ್ಲ ಡೆಲ್ಲಿಯಲ್ಲಿ ಇದ್ದಾರಂತೆ.
ಅಲ್ಲ, ಯಾವ್ದು ಇಲ್ಲ, ಯಾವ ತರದ್ದು ಇಲ್ಲ ಅಂದ್ರೆ ಏನ್ ಅರ್ಥ ಆಗ್ಲಿಲ್ಲ ನನಗೆ.
ಅಲ್ಲಿ ಈಗ 19 ಹಳ್ಳಿಗೆ ಇದು ಮಾಡೋದನ್ನ ಏಕಾಏಕಿ ಅವ್ರು ನೋಟಿಸ್ ಕೊಟ್ಟವ್ರು ಎಸ್ಕಾಮ್ ಅವರು.
ಏನಂತ?
ಇದನ್ನು ಇನ್ನು 3 ದಿವಸದೊಳಗಡೆ ಕರೆಂಟ್ ಕಟ್ ಮಾಡ್ತೀವಿ ನಾವು, ಅಷ್ಟರೊಳಗಡೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು 2012ರಲ್ಲಿ ಸ್ಟಾರ್ಟ್ ಆಗಿರೋದು.
ಯಾಕೆ ಹೆಂಗಾಯ್ತು ಅನ್ನೋದು ನಮ್ಗೆ ಗೊತ್ತಿಲ್ವೇ?
2012ರಲ್ಲಿ ಸ್ಟಾರ್ಟ್ ಆಗಿರೋ ಸರ್. ಅದೇನೋ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಏನೋ ಇದು ಮಾಡಿದಾರಂತೆ.
ಅಲ್ಲ, ಆ ವಿಷಯ ನಮ್ಗೆ ಗೊತ್ತಿಲ್ಲ, ನೋಡೋಣ, ಅದು ನಮ್ ಗಮನಕ್ಕೆ ಬಂದ ಪರಿಶೀಲನೆ ಮಾಡ್ತೀವಿ.
ಅಲ್ಲ ಸರ್, ನಿಮ್ಮ ಗಮನಕ್ಕೆ ಬಂದೈತಂತಲ್ಲ ಸರ್, ನೀವು ಇದಕ್ಕೆ ಇದು ಮಾಡಿಬಿಟ್ರೆ ಹೆಂಗೆ ಹೇಳಿ ಸರ್ ತಾವು?
ಏನ್ ಹೇಳಿ?
ನಿಮ್ಮ ಗಮನಕ್ಕೆ ಬಂದಿದೆಯಂತಲ್ಲ ಸರ್ ಇದು?
ಏನಂತ?
ಇದನ್ನು ಬಲ್ಕ್ ಸೆಂಟರ್ದು ಇದು ನೋಟಿಸು ಕೊಟ್ಟಿರೋದು ಮತ್ತು ಇದು ಮಾಡ್ಕೊಂಡಿರೋದು ಅಲ್ಲಿರ್ತಕ್ಕಂಥ ಯಾರು ನಿಮ್ಗೆ
ಇಲ್ಲ ಇಲ್ಲ ಇಲ್ಲ, ಎಸ್ಕಾಮ್ನವ್ರು ನೋಟಿಸ್ ಕೊಟ್ಟಿರೋದು ನನ್ನ ಗಮನಕ್ಕೆ ಬಂದಿಲ್ಲ.
ಆ ವಿಷಯನೂ ಗೊತ್ತಿಲ್ವ ಸರ್ ನಿಮಗೆ?
ಇಲ್ಲ, ಎಸ್ಕಾಂ ಅವ್ರು ನೋಟಿಸ್ ಕೊಟ್ಟಿರೋದು ಗೊತ್ತಿಲ್ಲ.
ನೋಡಿ ಸರ್, ಈಗ ನಾವಾರು ಗಮನಕ್ಕೆ ತಗೊಬರ್ತಾ ಇದ್ದೀವಿ, ಅದನ್ನು ನಿಮಗೆ ಎಲ್ಲ ಡಾಕ್ಯುಮೆಂಟ್ಗಳು ಬಿಡ್ತಾ ಇದ್ದೀವಿ ಸರ್. ದಯವಿಟ್ಟು ನೋಡಿ, ಯಾಕಪ್ಪ ಅಂತಂದರೆ 19 ಹಳ್ಳಿಗಳಿಗೆ ಇದ್ಬೇಕಾದಂಥ ನೀವು ಉಳಿಸ್ಬೇಕಾದಂಥ ಜವಾಬ್ದಾರಿ ಇದೆ ಸರ್.
ಹ್ಮ್.
ದಯವಿಟ್ಟು ತಾವು ಮಧ್ಯಪ್ರವೇಶ ಮಾಡಬೇಕು ಮತ್ತು ಉಳಿಸ್ಬೇಕು ಸರ್.
ಅಲ್ಲ, ಮಧ್ಯಪ್ರವೇಶ ಮಾಡ್ಬೇಕು ಅಂತಂದ್ರೆ ಎಸ್ಕಾಂನವ್ರು ಯಾಕೆ ನೋಟಿಸ್ ಕೊಟ್ಟಿದ್ದಾರೆ, ಏನು ಬಲ್ಕ್ ಮಿಲ್ಕ್ ಸೆಂಟರ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಏನು ಅನ್ನೋದು ನೋಡ್ಬೇಕಲ್ಲ.
ಅದೇ ಸರ್, ಈಗ ನೋಡಿ ಸರ್, ತಾವು ಮಧ್ಯಪ್ರವೇಶ ಮಾಡಲೇಬೇಕಾಗ್ತದೆ ಸರ್. ನಿಮ್ಮ ಕೈ ಕೆಳಗಡೆನೇ ಸಂಸ್ಥೆ ಕೆಲಸ ಮಾಡೋದು, ಹಾಗಾಗಿ ತಾವು ಮಧ್ಯಪ್ರವೇಶ ಮಾಡಿ ಅದಕ್ಕೆ ಏನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡಬೇಕಲ್ಲ ಸರ್.
ಅಲ್ಲ, ಅದು ಏನು ಅಂತ ನಮ್ ಗಮನಕ್ಕೆ ಬರ್ದೇನೆ ಹೆಂಗ್ ನೀವು ಏಕಾಏಕಿ ಕೇಳಿದ್ರಿ, ನಾವ್ ಹೆಂಗ್ ಹೇಳೋದು ಹೇಳಿ ಆನ್ಸರ್.
ಸರ್ ಹಂಗಲ್ಲ, ಈಗ ಅದನ್ನು ಪೊಲ್ಯೂಷನ್ ಕಂಟ್ರೋಲ್ ಅವರು ಅವ್ರೇನಪ್ಪ ಮಾಡಿದ್ದಾರೆ ಅಂದರೆ, ಅವ್ರು ನೋಟಿಸ್ ಕೊಟ್ಟು ಎಸ್ಕಾಮಿಗೆ ಬರ್ದಿದ್ದಾರೆ.
ಹ್ಮ್.
ಎಸ್ಕಾಮ್ ಅವರು ಅವ್ರಿಗೆ ಇಷ್ಟು ದಿನದೊಳಗಡೆ ನೀವು ಕರೆಂಟ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ
ಯಾಕೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಗಮನಕ್ಕೆ ಬರೋ ಅದು ಅವರ ಒಂದು ಪರಿಮಿತಿಗೆ ಬರುತ್ತಂತದು?
ಪರಿಮಿತಿ ಅಂದರೆ ಅಲ್ಲಿ ಯಾರೋ ನಾಯ್ಸ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ಬಿಟ್ಟು ಒಬ್ರು ಅರ್ಜಿ ಕೊಟ್ಟಿದ್ದಾರಂತೆ ಸರ್.
ಹ್ಮ್.
ಹಾಗಾಗಿ
ಹಂಗೇಳಿ.
ಹಾಂ ಸರ್,
ಸರಿ, ನೋಡೋಣ ಬಿಡಿ.
ಹಾಗಾಗಿ ಈಗ ನಿಮ್ಮ ಇವರು ಡೈರೆಕ್ಟರ್ ಅವ್ರಿಗೂ ಗಮನಕ್ಕೆ ತಗೊಬಂದ್ವಿ. ಹಾಗಾಗಿ ನೀವು ಸಹ ಬೆಳಗಾವಿ MD ಅಲ್ವಾ ಸರ್,
ಯಾರು ಡೈರೆಕ್ಟರು? ಯಾರಿಗೆ?
ಡಾಕ್ಟರ್ ಬಸವರಾಜ್ ಪರವಣ್ಣನವರು.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್, ಹಾಗಾಗಿ ತಾವು ದಯವಿಟ್ಟು ಮಧ್ಯಪ್ರವೇಶ ಮಾಡ್ಬೇಕು ಸರ್. ದಯವಿಟ್ಟು ಆ ಸಂಸ್ಥೆನ ಉಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಸರ್, ದಯವಿಟ್ಟು ಪ್ಲೀಸ್ ಸರ್.
ಅಲ್ಲ, ನೋಡೋಣ, ಅದು ಏನೇನು ಕಾನೂನು ಕಟ್ಲೆಗಳು ನೋಡೋಣ ಇರಿ.
ಹಾಂ ಸರ್, ಈಗ ವರದಿನೂ ಪ್ರಸಾರ ಮಾಡ್ತೀವಿ ಸರ್. ಆ ಡಾಕ್ಯುಮೆಂಟು ಅವ್ರು ನೋಟಿಸ್ ಕೊಟ್ಟಿರೋ ನಿಮ್ಗೆ ವಾಟ್ಸಪ್ ಬಿಡ್ತೀನಿ ನೋಡಿ ಸರ್.
ಎಲ್ಲ ಇರ್ಬೋದು, ಬಟ್ ನಾವು ಪರಿಶೀಲನೆ ಮಾಡ್ಬೇಕಲ್ಲ. ಅಲ್ಲಿಂದ ಏನ್ ನಮ್ಗೇನ್ ಮಾಹಿತಿನೇ ಬಂದಿಲ್ಲ, ಇದರಿಂದ ನೋಡ್ತೀನಿ ಅದು ಏನು ಪೊಲ್ಯೂಷನ್ ಕಂಟ್ರೋಲ್.
ಸರ್ ಅದೇ ಈಗ ನಿಮಗೆ ಡಾಕ್ಯುಮೆಂಟು ಕಳಿಸ್ತೀವಿ ಸರ್. ಈಗ ಇನ್ಮೇಲಾದರೂ ತಾವು ಭೇಟಿ ಕೊಡ್ತೀರೋ ಇಲ್ಲೋ ಸರ್, ಅದು ಏನು ಅಂತ ಹೇಳ್ಬಿಟ್ಟು.
ಅಲ್ಲಲ್ಲ, ಅದು ಅವು ಹೇಳ್ತೀನಿ ಕೇಳಿ, ಅದು ಸಿಸ್ಟಮೇ ಬೇರೆ ಇದೆ. ಅದು ಬಲ್ಕ್ ಮಿಲ್ಕ್ ಕೂಲರ್ಸ್ ಅನ್ನ ಅವರು ಆ ಸೊಸೈಟಿ ಅವರು ಇಲ್ಲಿ ಹಾಕ್ಬೇಕು ಅಂತ ಡೈರೆಕ್ಟರ್ ಬೋರ್ಡ್ ಡಿಸೈಡ್ ಆದಾಗ ಅಲ್ಲಿ ಹಾಕ್ತಿವಿ ಅಷ್ಟೇ ನಾವು.
ಹಾಂ ಸರ್.
ಅಲ್ಲಿ ಅದನ್ನ ಅವ್ರು ನಡ್ಸ್ಕೊಂಡು ಹೋಗ್ಬೇಕು. ಅದು ಏನಾಗಿದೆ ಹೆಂಗಾಗಿದೆ ಅನ್ನೋದು ನಮ್ಗೆ ಅದಿಲ್ಲ ಅಂದ್ರೆ ಬೇರೆ ಜಾಗದಲ್ಲಿ ಹಾಕ್ತಿವಿ. ಬಟ್ ಅವ್ರೇನ್ ಮಾಡ್ತಾರೆ, ಅದರ ಊರ್ನವ್ರೇನೋ ಒಂದ್ ಇಬ್ರು ಮೂರು ಗಲಾಟೆ ಮಾಡ್ತಾರೆ ಅಂತ ಅವ್ರು ಬಂದು ಹೇಳಿದ್ರು. ಆ ತರ ಮಾಡಿದ್ರೆ ಆಗೋದಿಲ್ಲ. ಅದು ಬೋರ್ಡ್ ಇದೆ, ಪ್ರತಿಯೊಂದು ಸೊಸೈಟಿಗೂ ಒಂದು ಬೋರ್ಡ್ ಇರುತ್ತೆ, ಅಲ್ಲಿ ಎಲ್ಲಾ ಮೆಂಬರ್ಸ್ ಇರ್ತಾರೆ, ಅಲ್ಲಿ ಒಂದು ಆಡಳಿತ ಮಂಡಳಿ ಇರುತ್ತೆ.
ಹ್ಞೂ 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 ಹೌದು ಸರ್, ಇರುತ್ತೆ.
ಹೌದು, ಆಡಳಿತ ಮಂಡಳಿಯವರು ಕ್ರಮ ತಗೊಳ್ತಾರೆ ಆ ವಿಚಾರವಾಗಿ. ಅದು ಹೆಂಗ್ ನಡೆಸ್ಬೇಕು, ಏನ್ ನಡೆಸ್ಬೇಕು, ಬೈಲ ಇರುತ್ತೆ, ಅದಕ್ಕೆ ರೂಲ್ಸ್ ಇರುತ್ತೆ
ಹಾಂ ಸರ್.
ಅಲ್ವಾ?
ಹಾಂ ಸರ್.
ಅದು ನೋಡೋಣ, ಅವರು ಡೈರೆಕ್ಟರು, ಅವ್ರ ಅಧ್ಯಕ್ಷರು, ಆ ಸೊಸೈಟಿ ಅಧ್ಯಕ್ಷರು ಏನ್ ಹೇಳ್ತಾರೆ, ಅಲ್ಲಿನ ಡೈರೆಕ್ಟರ್ ಏನ ಹೇಳ್ತಾರೆ ಅನ್ನೋದ್ರ ಮೇಲೆ ಅಲ್ವಾ ಡಿಪೆಂಡು.
ಎಲ್ಲ ನೇರವಾಗಿ ನಾವೇ ಏನೋ ಕ್ರಮ ತಕೊಂಬಿಡಿ ಸರ್ ಅಂತಂದ್ರೆ ಹೇಗೆ?
ಈಗ ಏನಾರು ಅವರೇನು ಸರ್, ಕ್ರಮ ಅಂದರೆ ಈಗ ಅದು ಮುಚ್ತಕ್ಕಂಥ ಪರಿಸ್ಥಿತಿ ಐತೆ ಸರ್. ಈಗ ನೀವೇ ಆದರೂ ಸ್ವಲ್ಪ ಎಕ್ಸ್ಟೆಂಡರು ಮಾಡ್ಕೊಕೊಡಿ. ಈಗ ನಿಮಗೆ ಲಾಸ್ ಅಲ್ಲ ಸರ್ KMFಗೆ. ಹಾಗಾಗಿ ನಾನು ನಿಮ್ಮ ಮಧ್ಯಪ್ರವೇಶ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಸರ್.
ಅಲ್ಲಲ್ಲ, ಅಲ್ಲಿನ ಅಧ್ಯಕ್ಷರು, ಡೈರೆಕ್ಟ್ರು, ಬೋರ್ಡು ಅವ್ರು ಏನ್ ಹೇಳ್ತಾರೆ ನೋಡ್ಬೇಕಲ್ಲ ನಾವು.
ಸರ್ ಅದೇ ಸರ್, ಈಗ ನಿಮ್ಮ ಗಮನಕ್ಕೆ ಬಂದೈತೆ ಇಲ್ವ ಅಂತ ಕೇಳ್ತಾ ಇದ್ದೀವಿ ಸರ್.
ಇಲ್ಲ, ಅವ್ರು ಇಲ್ಲ ಇಲ್ಲ ಇಲ್ಲ, ಅವ್ರು ಯಾರು ನಮ್ಗೆ ಸೆಕ್ರೆಟರಿನೂ ಬಂದ್ ಹೇಳಿಲ್ಲ, ನಮ್ಮ ಅಧ್ಯಕ್ಷರುಗಳು ಬಂದ್ ಹೇಳಿಲ್ಲ.
ಹಾಂ ಸರ್.
ಏನ್ ಮಾಡ್ಬೇಕು ಅಂತ ನೋಡೋಣ ಅವ್ರು ಬಂದ್ ಹೇಳಿದ್ಮೇಲೆ.
ನೋಡಿ ಸರ್, ದಯವಿಟ್ಟು ಉಳಿಸ್ತಕ್ಕಂಥ ಕೆಲಸ ಮಾಡಿ ಸರ್, ದಯವಿಟ್ಟು ಪ್ಲೀಸ್ ಸರ್. ಏನು ಹೇಳಿಕ್ ಬಯಸ್ತೀರಾ ಇದ್ರ ಬಗ್ಗೆ?
ಹ್ಮ್. ಬೈಲೂರು ಗ್ರಾಮದಲ್ಲಿ ಸುಮಾರು ಸುಮಾರು ವರ್ಷಗಳಿಂದ ನಮ್ಮಲ್ಲಿ ಇದು ಹಾಲು ಉತ್ಪಾದಕರ ಸಹಕಾರಿ ಸಂಘ ಕಟ್ಟಿದ್ದಾರೆ. ಅದಕ್ಕೆ ಬಹಳ ಹಿರಿಯರ ಪರಿಶ್ರಮ ಇತ್ತು. ಅದರ ಮುಖಾಂತರ ಅದರಿಂದ ನಮ್ಮ ಭಾಗದ ರೈತರಿಗೆ ಮತ್ತು ನಮ್ಮ ಬೈಲೂರು ಗ್ರಾಮದ ರೈತರಿಗೆ ಬಹಳ ಅನುಕೂಲ ಅದ. ಆರ್ಥಿಕವಾಗಿ ಎಲ್ಲ ರೈತರು ಒಂದು ಸಬಲತೆಯನ್ನು ಹೊಂದಲಿಕ್ಕೆ ಆ ಸಂಸ್ಥೆಯಿಂದ ಬಹಳ ಜನ ಅಲ್ಲಿ ಉಪಕಸಬನ್ನ ಹೈನುಗಾರಿಕೆ ಮಾಡ್ಕೊಂಡು ಅಲ್ಲಿ ಹಾಲು ತಂದು ಹಾಕಿ ಎಲ್ಲರೂ ಕೂಡ ಜೀವನವನ್ನು ಸಾಗಿಸ್ತಕ್ಕಂಥ ರೀತಿ ಒಳಗಡೆ ಇದ್ದಾರೆ. ಅದೇನೋ ಯಾವುದೋ ಒಂದು ಕಾರಣಕ್ಕಾಗಿ ಅದೇನು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಅದರಿಂದ ಆ ಕರೆಂಟ್ ಏನು ಕಟ್ ಮಾಡ್ಲಿಕ್ಕೆ ಏನು ಇದನ್ನ ಮಾಡಿದಾರೋ ಅದು ಪುನಃ ಆಗಿ ಮತ್ತೆ ಅದನ್ನ ಶಿಥಿಲೀಕರಣ ಮತ್ತೆ ಪ್ರಾರಂಭ ಆಗ್ಬೇಕು, ಮಾಡಿ ಅದು ರೈತರಿಗೆ ಉಪಯೋಗ ಆಗ್ಬೇಕಂತ ನಾ ಹೇಳಿ ಬಯಸ್ತೇನೆ.
ಅಲ್ಲ ಸರ್, ಈಗ 2012-13ರಲ್ಲಿ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು, ಅವಾಗ ಏನು ನೋಟಿಸ್ ಇಲ್ಲ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಏಕಾಏಕಿ ನೋಟಿಸ್ ಕೊಟ್ಬಿಟ್ಟು ಬಂದ್ ಮಾಡಿ, ಏನ್ ಸರ್ ಇದು?
ಹ್ಮ್
ಏನು ರಾಜಕೀಯ ಪ್ರೇರಿತನೋ ಏನ್ ಸರ್ ಇದು?
ರಾಜಕೀಯ ಪ್ರೇರಿತ ಏನಿಲ್ಲ ಅದು. ಆದ್ರೂ ಅವ್ರು ಯಾವ ಉದ್ದೇಶ ಇಟ್ಕೊಂಡು ಮಾಡ್ಯಾರೋ ಏನೋ ಅಂತ ಗೊತ್ತಿಲ್ಲ. ಅಲ್ಲಿ ನಮ್ಮ ಕಮಿಟಿ ಅವರಿಗೆ ಆಮೇಲೆ ಅವರಿಗೆ ಏನೋ ಒಂದು ವೈಯಕ್ತಿಕ ಏನೋ ಇರೋದ್ರಿಂದ ಹಂಗೆ ಮಾಡಿರ್ಬೋದು ಅವರು.
ಹಾ
ಆದ್ರೆ ಇದು ರೈತರ ಒಂದು ಹಿತದೃಷ್ಟಿಯಿಂದ, ಗ್ರಾಮದ ಒಂದು ಹಿತದೃಷ್ಟಿಯಿಂದ ಇದು ಒಳ್ಳೆ ಪುನಃ ಮತ್ತೆ ಅದು ಪ್ರಾರಂಭ ಆಗ್ಬೇಕು, ಅಲ್ಲೇ ಆಗ್ಬೇಕು.
ಹಾ ಅಲ್ಲೇ ಆಗ್ಬೇಕು, ಏನೋ ಸೌಂಡ್ ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾವ್ರೆ.
ಶಿಥಿಲೀಕರಣ ಏನ್ ಘಟನೆ ಮತ್ತೆ ಸುಮಾರು ಅದೇನೋ ಬಹಳ ಜನ ರೈತರ ಒಂದು ವಂತಿಕೆಯನ್ನ ಏನ ಬೋನಸ್ ಅಂತ ಕೊಡ್ತಿರೋ ಅದನ್ನ ಕಟ್ ಮಾಡ್ಕೊಂಡು ಆ ಸಂಘ ಸಂಸ್ಥೆಯನ್ನ ಒಂದು ಒಳ್ಳೆ ಬಿಲ್ಡಿಂಗ್ ಕಟ್ಟಿದಾರು, ಸಾಕಷ್ಟು ಅಲ್ಲಿ ಮಷಿನರಿಗಳನ್ನ ಕುಂದಿಸಿದಾರು. ಅದರಿಂದ ನಮ್ಮ ಬಯಲು ಜನಕ್ಕೆ ಬಹಳ ಉಪಯೋಗ ಅದ ಅದು. ಅದರಿಂದ ಅಲ್ಲೇ ಆಗ್ಬೇಕಂತ ನಮ್ದು ಒತ್ತಾಯ ಅದ.
ಅಲ್ಲೇ ಬಂದ್ ಮಾಡಬಾರ್ದು.
ಬಂದ್ ಮಾಡಬಾರ್ದು, ಅದಲ್ಲೇ ಇರ್ಬೇಕು.
ಏನಾದ್ರು ಬಂದ್ ಮಾಡಿದ್ರೆ ಹೋರಾಟ ಏನಾದ್ರು ಮಾಡ್ತೀರಾ?
ಅಂದ್ರೆ ನಮ್ಮಲ್ಲಿ ಕಮಿಟಿ ನಮ್ದ ಅದ, ಹರೀಶ್ ಬಂದಿರ್ತಕ್ಕಂಥ ನಮ್ಮವರು ಅದಾರ.
ಹಾ ಹಾ
ಅವೆಲ್ಲರ ಜೊತೆ ವಿಚಾರ ಮಾಡ್ಕೊಂಡು ಮುಂದಿನ ಕ್ರಮ ಏನ್ ಮಾಡ್ಬೇಕು ಅನ್ನೋದು ನಾವು ವಿಚಾರ ಮಾಡಿ ಹೇಳ್ತೀವಿ.
ಒಟ್ಟಾರೆ ಬಂದಾಗೋದಕ್ಕೆ ಬಿಡಲ್ಲ. ಬಂದ
ಹಾ, ಬಂದಾಗ ಬಿಡಂಗಿಲ್ಲ ಅದ್ರ, ಯಾಕಂದ್ರೆ ರೈತರಿಗೆ ಉಪಯೋಗ ಅದ ಅದು.
ಹಾ
ತಿರ್ಕೊಂಡು ನಾವು ಕಮಿಟಿ ಅವರೆಲ್ಲ ಕೂಡ್ಕೊಂಡು ಹೋಗ್ಕೊಂಡು ಏನಾರ ಒಂದು ತೀರ್ಮಾನವನ್ನು ತೆಗೆದುಕೋತೀವಿ. ಗ್ರಾಮದ ಹಿರಿಯರು, ಗ್ರಾಮದ ರೈತರು, ಆಮೇಲೆ ನಮ್ಮ ಸಂಘ ಸಂಸ್ಥೆ ಏನ್ ಪದಾಧಿಕಾರಿಗಳು ಅವರು ಎಲ್ಲರೂ ಕೂಡ್ಕೊಂಡು ಒಂದು.
ಹಾ.